ಓಕೆ, ನೋಡ್ತಾ ಇದ್ದೀರಾ, ಇವತ್ತು ನನ್ನ ಮುಂದೆ ಕೆಲವೊಂದು ಶೂಗಳಿದೆ. ಈ ಶೂಗಳೆಲ್ಲ ಇಟ್ಕೊಂಡು ಏನಪ್ಪ ಮಾಡ್ತಾವನೆ ಅಂತ ನೀವು ತುಂಬ ಜನ ಅನ್ಕೊಬೋದು. ಇತ್ತೀಚೆಗೆ ನನಗೊಂದು ಹೊಸ ಪ್ಯಾಷನ್ ಶುರು ಆಗ್ಬಿಟ್ಟಿದೆ, ಆಯಿತಾ. ಸೊ ಈ ಪ್ಯಾಷನಿಂದ ಖುಷಿ ಸಿಗ್ತಾ ಇದೆ. ಎಲ್ಲಿ ನಮಗೆ ಏನು ಮಾಡಿದ್ರೆ ಖುಷಿ ಸಿಗುತ್ತೋ ಅದನ್ನು ಮಾಡಿದ್ರೆ ಒಳ್ಳೆಯದು. ಸೊ ಅದಕ್ಕೋಸ್ಕರ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ಈ ಶೂಗಳೆಲ್ಲ one of the most comfortable shoeಗಳು. ನಿಮಗೆ ದುಡ್ಡು ಮ್ಯಾಟ್ರ್ ಆಗಲ್ಲ, ಎಷ್ಟು ದುಡ್ಡಾದರೂ ಪರವಾಗಿಲ್ಲ ಗುರು, ನನಗೊಂದು ಕಂಫರ್ಟಬಲ್ ಶೂ ಬೇಕು ಅಂತ ಅಂದರೆ ನಂಗೆ ಅನ್ನಿಸ್ತಂಗೆ ಇದು one of the best option ಅಂತ ಅನಿಸುತ್ತೆ. ಒಂದೊಂದಾಗಿ ನನ್ನ ಎಕ್ಸ್ಪೀರಿಯನ್ಸನ್ನು ನಿಮ್ಮ ಹತ್ರ ಶೇರ್ ಮಾಡ್ತೀನಿ. ನಾನು ಎಕ್ಸ್ಪರ್ಟ್ ಅಲ್ಲ, ಇದರಲ್ಲಿ ಇನ್ ಆ್ಯಂಡ್ ಔಟ್ ನನಗೆ ಗೊತ್ತಿಲ್ಲ. ನಾನು ಕಾಲಿಗೆ ಹಾಕ್ಕೊಂಡು ನನಗೆ ಹೆಂಗೆ ಕಂಫರ್ಟಬಲ್ ಫೀಲ್ ಆಯಿತು ಅಂತ ಮಾತ್ರ ನಾನು ಶೇರ್ ಮಾಡ್ಬೋದು. ಮೊದಲನೇದಾಗಿ ನೈಕಿ ಇನ್ವಿಸಿಬಲ್ ರನ್ 3. ಇದು ನಾನು ಪರ್ಚೇಸ್ ಮಾಡಿದಂಥ one of the first Nike shoe, ಆಯಿತಾ. ಇದರ ಬೆಲೆ ಅಪ್ರಾಕ್ಸಿಮೇಟ್ಲಿ 17,000 ಆಗುತ್ತೆ. ಬೆಲೆ ಜಾಸ್ತಿನೇ, ಬಟ್ ಕಂಫರ್ಟು ಹಂಗೆ ಇದೆ. ನಾನು ತೊಗೊಬೇಕಾದ್ರೆ ಇಷ್ಟೊಂದು ಕೊಡಬೇಕಾ ಗುರು ಅಂತಲೇ ತೊಗೊಂಡಿದ್ದು. ಬಟ್ ಹಾಕ್ಕೊಂಡ ಮೇಲೆ ಆ ಫೀಲ್ ಇದೆ ಅಲ್ವಾ, ನೆಕ್ಸ್ಟ್ ಲೆವೆಲ್ಲು. ನೀವು ವರ್ಕೌಟ್ ಮಾಡ್ತೀರಾ ಅಂದರೆ, ರನ್ನಿಂಗ್ ಮಾಡ್ತೀರಾ ಅಂದರೂ ಕೂಡ ನಂಗೆ ಅನ್ನಿಸ್ದಂಗೆ ಸಖತ್ತಾಗಿದೆ. ಕ್ಯಾಶುವಲ್ ಆಗು ಕೂಡ ಯೂಸ್ ಮಾಡ್ಬೋದು. ಈ ಕಲರ್ ನನಗೆ ಅಷ್ಟೊಂದು ಇಷ್ಟ ಆಗಿಲ್ಲ. ತೊಗೊಳೋದಾದರೆ ಬಿಳಿ ಬಣ್ಣದೊಂದಿದೆ, ಇನ್ನೊಂದು ಮಿಕ್ಸ್ ಕಲರ್ ಬರುತ್ತೆ, ಆಯಿತಾ, ಸ್ಪೆಷಲ್ ಎಡಿಷನ್ ಇರಬೇಕದು. ಸೊ ಆ ಕಲರ್, ಈ ರೆಡ್ ಕಲರ್ ನನಗೆ ಅಷ್ಟೊಂದು ಚೆನ್ನಾಗಿದೆ ಅಂತ ಅನಿಸಿಲ್ಲ. ಬಟ್ ಏನಕ್ಕೆ ತೊಗೊಂಡೆ ಅಂತಲೂ ಗೊತ್ತಿಲ್ಲ, ತೊಗೊಂಡೆ. ಸುಮಾರು ಒಂದು 6-7 ತಿಂಗಳು ಮುಂಚೆ ತೊಗೊಂಡಿದ್ದು. ಲಾಂಚ್ ಆಗಿ ಒಂದು ವರ್ಷ ಆಗಿರ್ಬೋದು ಅಷ್ಟೇ, ಆಯಿತಾ. ಸೊ ಹೆವಿ ಕಂಫರ್ಟಬಲ್ ಆಗಿದೆ, ಹೆವಿ ಲೈಟ್ ವೇಟ್ ಇದೆ. ಈ ಶೂ ಇಟ್ಕೊಂಡ್ರೆ ನಿಮಗೆ ಏನು ಗುರು ಇಷ್ಟೊಂದು ಲೈಟ್ ವೇಟ್ ಇದೆಯಾ ಅಂತ ಅನಿಸುತ್ತೆ. ಸೋಲ್ ಕೂಡ ಅಷ್ಟೇ ಸ್ಪಾಂಜ್ ಇದ್ದಂಗಿದೆ. ನೀವು ಇದನ್ನು ಹಾಕೊಂಬಿಟ್ಟು ನಿಂತ್ಕೊಂಡ್ರೆ ಫುಲ್ ಒಳಗೆ ಹೋಗುತ್ತೆ, ಆಯಿತಾ. ಸೊ ನಿಮಗೆ ನಿಮ್ಮ ಕಾಲಿಗೆ ಇದು ಕೊಡಲ್ಲ, ಪ್ರೆಷರ್ ಕೊಡಲ್ಲ, ಆಯಿತಾ. ಸೊ ಹೆವಿ ಸಖತ್ ಕಂಫರ್ಟಬಲ್ ಆಗಿದೆ. ಬೆಲೆ ಜಾಸ್ತಿ ಹೌದು, ಇರೋದ್ರಲ್ಲಿ ಇದೆ ಕಡಿಮೆ ದುಡ್ಡು, ಆಯಿತಾ. ಇವನ್ ಶುರು ಮಾಡೋಕ್ಕಿಂತ ಹೇಳ್ತಾ ಇದ್ದೀನಿ, ಇವೆರಡಕ್ಕಿಂತ ಇದೇ ಕಡಿಮೆ ದುಡ್ಡು, 17,000ನೇ ಕಡಿಮೆ. ಹೆವಿ ಕಂಫರ್ಟಬಲ್ ಆಗಿದೆ ಶೂ ಒಟ್ಟಿಗೆ. ತಗೊಳ್ಳೋದಾದರೆ ನಿಮ್ಮ ಕಾಲ್ ಸೈಜು 10 ಇದ್ದರೆ ಅರ್ಧ ಇಂಚು ಅಥವಾ 1 ಇಂಚು ಜಾಸ್ತಿ ತೊಗೊಂಬಿಡಿ. 10.5 ಅಥವಾ 11 ತೊಗೊಂಬಿಡಿ. ನಾನು 11 ತೊಗೊಂಡಿದ್ದೀನಿ. ಹೌದು, ಮುಂದ್ಗಡೆ ಸ್ವಲ್ಪ ಗ್ಯಾಪ್ ಉಳ್ಕೊಳ್ಳುತ್ತೆ. ನಾನು ಲೇಸನ್ನು ಸ್ವಲ್ಪ ಟೈಟಾಗಿ ಕಟ್ಟಿದ್ರೆ ಪರ್ಫೆಕ್ಟಾಗಿ ಫಿಟ್ ಆಗುತ್ತೆ, ಆಯಿತಾ. ಸೊ ಸಖತ್ ಕಂಫರ್ಟಬಲ್ ಆಗಿದೆ. ನೆಕ್ಸ್ಟು ನ್ಯೂ ಬ್ಯಾಲೆನ್ಸ್ ಬ್ರ್ಯಾಂಡಿಂದು ಇತ್ತೀಚೆಗೆ ಹೆವಿ ಹವಾ ಕ್ರಿಯೇಟ್ ಮಾಡ್ತಾ ಇದೆ ಈ ನ್ಯೂ ಬ್ಯಾಲೆನ್ಸು. ಇದರ ಹೆಸರು ಬಂದ್ಬಿಟ್ಟು 1080 V13 ಅಂತ. ಇದರ ಬೆಲೆ 19,000. ನಂಗನ್ನಿಸ್ದಂಗೆ 19,000 ವರ್ತಿಲ್ಲ, ಆಯಿತಾ. ಇವೆರಡರಲ್ಲಿ ನಾನು ಚೂಸ್ ಮಾಡೋದಾದರೆ ಈ ನೈಕಿನ ತೊಗೋತೀನಿ. ನೈಕಿನೇ ನನಗೆ ಕಂಫರ್ಟಬಲ್ ಅಂತ ಅನಿಸುತ್ತೆ, ಆಯಿತಾ. ಅಂದರೆ ಒಬ್ಬೊಬ್ಬರು ಕಾಲಿಗೆ ಒಂದೊಂದು ಕಂಫರ್ಟಬಲ್ ಅನ್ನಿಸ್ಬೋದು. ಇದು ನನಗೆ ಕಂಫರ್ಟಬಲ್ ಅನಿಸಿದ್ರೆ ಕೆಲವು ಜನಕ್ಕೆ ಅನ್ನಿಸ್ದೇ ಇರ್ಬೋದು, ಆಯಿತಾ. ಇದು ಕೂಡ UK size 11. ನಂಗನ್ನಿಸ್ದಂಗೆ ಒಂದು ಅರ್ಧ ಇಂಚು ನಾನು ಜಾಸ್ತಿ ತೊಗೊಂಡಿದ್ರೆ ಆಗಿತ್ತು ಅನ್ನಿಸ್ತಾ ಇದೆ. ಸ್ವಲ್ಪ ಅಂದರೆ ಪರ್ಫೆಕ್ಟ್ ಆಗಿದೆ, ಆಯಿತಾ. ತುಂಬ ಟೈಟು ಇಲ್ಲ, ತುಂಬ ಲೂಸು ಇಲ್ಲ, ಪರ್ಫೆಕ್ಟ್ ಆಗಿದೆ. ನನಗೆ ಯೂಶ್ವಲಿ ನಾನು ಶೂ ಹಾಕೋಬೇಕಾದ್ರೆ ಸ್ವಲ್ಪ ಲೂಸ್ ಇದ್ದರೆ ನನಗೆ ಸ್ವಲ್ಪ ಕಂಫರ್ಟಬಲ್ ಅನಿಸುತ್ತೆ. ಸೊ ಒಂದು ಅರ್ಧ ಇಂಚ್ ನಾನು ಪರ್ಸನಲ್ ಜಾಸ್ತಿ ತೊಗೋಬೇಕಾಗಿತ್ತು ಅನಿಸುತ್ತೆ. ಹೆವಿ ಲೈಟ್ ವೇಟ್ ಇದೆ, ಇದು ಕೂಡ ಹೆವಿ ಕಂಫರ್ಟಬಲ್. ಇದ್ರ ಸೋಲ್ ಕೂಡ ಅಷ್ಟೇ ಸ್ಪಾಂಜ್, ಅದಕ್ಕಿಂತ ಜಾಸ್ತಿ ಸ್ಮೂತ್ ಆಗಿದೆ, ಹೆವಿ ಕಂಫರ್ಟಬಲ್ ಆಗಿದೆ. ನೀವು ನೆಕ್ಸ್ಟು ಎಲ್ಲಾದರೂ ಮಾಲ್ಗೆ ಹೋದಾಗ ನೈಕಿ ಶೋರೂಮ್ನಲ್ಲಿ ಈ ಶೂನ ಒಂದ್ಸಲ ಟ್ರೈ ಮಾಡಿ ನೋಡಿ. ನ್ಯೂ ಬ್ಯಾಲೆನ್ಸ್ ಯೂಶ್ವಲಿ ಸಿಗೋ ಡೌಟು ಆಫ್ಲೈನ್ ಸ್ಟೋರ್ಗಳಲ್ಲಿ. ಇದು V13 19,000 ನಂಗೆ ಅನ್ನಿಸ್ದಂಗೆ ವರ್ತಲ್ಲ ಇದಕ್ಕೆ. ಏನು ಮಾಡಿ ಅಂತ ಅಂದರೆ ಸ್ವಲ್ಪ ದಿನ ವೆಯ್ಟ್ ಮಾಡಿ, V14 ಬರುತ್ತೆ. V14 ಬಂದಮೇಲೆ ಹೆವಿ ಕಡಿಮೆ ಆಗುತ್ತೆ. ಸೇಲ್ ಟೈಮಲ್ಲಿ ತೊಗೊಂಡ್ರೆ ನಿಮಗೆ ಬರೀ 7-8 ಸಾವಿರ ರೂಪಾಯಿಗೂ ಸಹ ಈ ಒಂದು ಶೂ ಸಿಗ್ಬೋದು. ಸಖತ್ ಕಂಫರ್ಟಬಲ್ ಆಗಿದೆ ಗುರು, ಸಖತ್ ಅಂದ್ರೆ ಸಖತ್ ಕಂಫರ್ಟಬಲ್ಲು. ರೇಟ್ ಮಾತ್ರ ಜಾಸ್ತಿ. ಇದರಲ್ಲೂ ಕೂಡ ನಿಮ್ಗೆ ಇಲ್ಲಿ ರಿಫ್ಲೆಕ್ಟಿವ್ ಕೊಟ್ಟಿದ್ದಾನೆ. ಈ ಲೋಗೋ ಇದೆ, ಎನ್ ಲೋಗೋ ಇದೆ ಅಲ್ವಾ, ಇಲ್ಲಿ ರಿಫ್ಲೆಕ್ಟಿವ್ ಸಿಗುತ್ತೆ. ಇನ್ನು ಇದಕ್ಕೆ ಬಂತು ಅಂತ ಅಂದರೆ ಇದರ ಬೆಲೆ ನಾನು ಪರ್ಚೇಸ್ ಮಾಡಿದ್ದು 35,000 ರೂಪಾಯಿ. 35,000. ಆ್ಯಕ್ಚುಲಿ ರೀಟೇಲ್ ಪ್ರೈಸ್ ಬಂದ್ಬಿಟ್ಟು 22,000, 22,000. ಬಟ್ ರೀಟೇಲಲ್ಲಿ ಸಿಗಲ್ಲ. ಎಷ್ಟು ಕಡಿಮೆ ಸ್ಟಾಕನ್ನು ಸೇಲಿಗೆ ತರ್ತಾರೆ ಅಂತ ಅಂದರೆ ಬರೀ ಸೆಕೆಂಡ್ಸ್ಗಳಲ್ಲಿ ಔಟ್ ಆಫ್ ಸ್ಟಾಕ್ ಹೋಗುತ್ತೆ. ಇದು ಈಸೀಸ್ ಅಂತ ಆಯಿತಾ. ನಂಗೆ ಗೊತ್ತಿಲ್ಲ ನಿಮ್ಮಲ್ಲಿ ಎಷ್ಟು ಜನಕ್ಕೆ ಕಾನ್ಯೆ ವೆಸ್ಟ್ ಗೊತ್ತು ಅಂತ. ಈ ಕಾನ್ಯೆ ವೆಸ್ಟ್ ಟೌನ್ ಬ್ರ್ಯಾಂಡು ಅಡಿಡಾಸ್ ಅವ್ರ ಜೊತೆ ಕೊಲ್ಯಾಬ್ರೇಟ್ ಆಗಿ ಮಾಡಿರುವಂಥ ಶೂ ಇದು. ಅಡಿಡಾಸ್ ಲೋಗೋ ಎಲ್ಲ ಇರುತ್ತೆ ಅಡಿಡಾಸ್ ಬ್ರ್ಯಾಂಡಿಂದ ಒಟ್ಟಿಗೆ. ಸೊ ಈಸೀಸ್ 350 V2 Beluga reflective ಅಂತ. ಸೊ ನೀವು ಕತ್ಲಲ್ಲಿ ಹೋಗ್ತಿದ್ದೀರಾ ಅಂದರೆ ಹೆಡ್ಲೈಟ್ ಏನಾರ ಬಿತ್ತು ಅಂತ ಅಂದರೆ ರಿಫ್ಲೆಕ್ಟ್ ಆಗುತ್ತೆ ಫುಲ್ ಶೂ ತುಂಬ. ನೀವು ಯಾವ ರೀತಿ ರೋಡಲ್ಲಿ ಬೋರ್ಡ್ಗಳೆಲ್ಲ ರಿಫ್ಲೆಕ್ಟ್ ಆಗುತ್ತೆ ಹೆಡ್ಲೈಟ್ ಬಿದ್ದಾಗ, ಸೊ ಆ ರೀತಿ ಇದು ಕೂಡ ರಿಫ್ಲೆಕ್ಟ್ ಆಗುತ್ತೆ. ಬೆಲುಗಾ ರಿಫ್ಲೆಕ್ಟಿವ್ ಅಂತ. ನಾರ್ಮಲ್ ವಿತೌಟ್ ರಿಫ್ಲೆಕ್ಟಿವ್ ಕೂಡ ಬರುತ್ತೆ, ಅದು ಕಡಿಮೆ ಆಗುತ್ತೆ, 26, 27, 28ಕ್ಕೆಲ್ಲ ಸಿಕ್ಬಿಡುತ್ತೆ. ಈ ಬೆಲುಗಾ ರಿಫ್ಲೆಕ್ಟಿವಿಗೆ ಸ್ವಲ್ಪ ಕಾಸ್ಟ್ ಜಾಸ್ತಿ ಆಯಿತಾ. ಸೊ ಅದಕ್ಕೆ ಒಂದು 4-5 ಸಾವಿರ ಜಾಸ್ತಿ ಆಗುತ್ತೆ. ಹೇಳ್ತೀನಿ ಕೇಳಿ, ಲೈಟ್ ಇದೆ ಒಂದು ಲೆವೆಲ್ಗೆ, ಬಟ್ ಹೆವಿ ಕಂಫರ್ಟಬಲ್ ಶೂ ಅಂತೀನಿ ಆಯಿತಾ. ಸಖತ್ ಕಂಫರ್ಟಬಲ್ ಆಗಿದೆ. ಮೆಜಾರಿಟಿ ಜನಕ್ಕೆ ಇದು ಹೆವಿ, ಜಗತ್ತಲ್ಲೇ ಮೋಸ್ಟ್ ಕಂಫರ್ಟಬಲ್ ಶೂ ಅಂತ ತುಂಬ ಜನ ಅಂತಾರೆ ಇದಕ್ಕೆ. ಬಟ್ ನನಗೆ ಪರ್ಸ್ನಲಿ ಈ ಇನ್ವಿಸಿಬಲ್ ರನ್ 3 ನನಗೆ ಪರ್ಸ್ನಲಿ ಕಂಫರ್ಟಬಲ್ ಅನಿಸುತ್ತೆ. ಏನಕ್ಕೆ ಅಂದರೆ ಎಲ್ಲರೂ ಕಾಲ್ ಸೈಜ್ ಹೌದು, UK 11, 9, 10, 11 ಎಲ್ಲ ಇರುತ್ತೆ. ಬಟ್ ಉದ್ದ ಏನೋ ಎಲ್ಲರದ್ದು ಸೇಮ್ ಇರುತ್ತೆ, ಬಟ್ ಅಗ್ಲಾನು ಒಬ್ಬೊಬ್ಬರು ಕಾಲು ಒಂದೊಂದು ಥರ ಇರೋದ್ರಿಂದ ಒಬ್ಬೊಬ್ಬರಿಗೆ ಒಂದೊಂದು ಶೂ ಕಂಫರ್ಟಬಲ್ ಅಂತ ಅನ್ನಿಸ್ಬೋದು. ಸೊ ನನಗೆ ಈ ಶೂಗಳು ಹೆವಿ ಕಂಫರ್ಟಬಲ್ ಅಂತೀನಿ. ಪರ್ಸ್ನಲಿ ಈ ಇನ್ವಿಸಿಬಲ್ ರನ್ 3 ಟಾಪ್ ನಾಚ್ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಆಯಿತಾ. ನೆಕ್ಸ್ಟು ನಂಗೆ ಅನ್ನಿಸ್ದಂಗೆ ಈ ಈಸೀಸ್ ಹೆವಿ ಕಂಫರ್ಟಬಲ್ ಆಗಿದೆ, ಸಕ್ಕತ್ತಾಗಿದೆ. ನಿಜ ನೀವು ಶೂ ಹಾಕಿದ್ದೀರಾ ಅಂತ ಅನ್ಸಲ್ಲ, ಆ ರೀತಿ ಫೀಲ್ ಆಗುತ್ತೆ. ಬಟ್ ಒಂದೇನಪ್ಪ ಅಂತಂದರೆ ಈ ಶೂ ಸೈಜು ನೀವು ಎರಡು ಜಾಸ್ತಿ ತೊಗೊಬೇಕು. ನಿಮ್ದು UK 10 ಆಗಿದ್ದರೆ ಆ್ಯಕ್ಚುಯಲ್ ಸೈಜು UK 12 ತೊಗೊಂಡ್ರೆ ಕರೆಕ್ಟ್ ಆಗುತ್ತೆ, UK 12 ತೊಗೊಂಡ್ರೆ ಕರೆಕ್ಟ್ ಆಗುತ್ತೆ, ಫಿಟ್ ಆಗುತ್ತೆ ಆಯಿತಾ. ಸೊ ಸೈಜ್ ಕನ್ಫ್ಯೂಸಿಂಗ್ ಇದೊಂಥರ, ಬಟ್ ಸಖತ್. ನೀವೇನಾದರೂ ಬೈಕ್ ರೈಡರ್ಸ್ ಆಗಿದ್ದೀರಾ ಅಂದರೆ ನೋಡಿ, ಏಳು ಮಾಡಿಸ್ದಂಗಿದೆ ನಿಮಗೆ ಆಯಿತಾ. ಹೆವಿ ಕಂಫರ್ಟಬಲ್ಲು ಮತ್ತು ರಿಫ್ಲೆಕ್ಟಿವ್ ಬೇರೆ ಇದೆ. ಕ್ರೇಜ್ ಇದ್ದವ್ರಿಗೆ ಹೆವಿ ಇಷ್ಟ ಆಗುತ್ತೆ. ನೆಕ್ಸ್ಟು ನಾನು ಇದೇ ರೀತಿ ಶೂಗಳ ಬಗ್ಗೆ ಬೇರೆ ಬೇರೆ ವಿಡಿಯೋನು ಕೂಡ ಮಾಡ್ತೀನಿ. ಪ್ಯಾಷನ್ ಶುರುವಾಗಿದೆ, ನಂಗೆ ಗೊತ್ತಿಲ್ಲ ನಮ್ಮ ಕರ್ನಾಟಕದಲ್ಲಿ ಇದಕ್ಕಿಂತ ಮುಂಚೆ ಕನ್ನಡದಲ್ಲಿ ಯಾರೂ ಟ್ರೈ ಮಾಡಿಲ್ಲ ಅನ್ಕೋತೀನಿ. ವ್ಯೂಸ್ ಬರುತ್ತಾ ಇಲ್ವಾ ಅನ್ನೋದು ಗೊತ್ತಿಲ್ಲ ನನಗೆ, ಜನ ಇದ್ದಾರ ಇದು ನೋಡೋರು ಅನ್ನೋದು ಗೊತ್ತಿಲ್ಲ. ಒಟ್ಟಿಗೆ ಮಾಡ್ತೀನಿ ಇನ್ಮೇಲೆ ಶೂಗಳ ಬಗ್ಗೆ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಹೊಸ ಪ್ಯಾಷನ್ನು ಲುಕ್ ವೈಸ್ ಅಂತೂ ನನಗೆ ಈ ಶೂ ಸಖತ್ ಇಷ್ಟ ಆಯಿತಾ. ಲುಕ್ ವೈಸು, ಕಂಫರ್ಟ್ ವೈಸು ಈ ಶೂ ತುಂಬ ಇಷ್ಟ. I hope ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ರೀತಿ ನಮ್ಮ ಬೇರೆ ಬೇರೆ ವಿಡಿಯೋಗಳಿಗೆ ನಮ್ಮ vlog in Kannada ಆಯಿತಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮಾಡ್ಕೊಂಡಿಲ್ಲ ಅಂದರೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ.